ಅಮರ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ಹೊಸ ಚಿತ್ರದ ಶೀರ್ಷಿಕೆಯನ್ನು ಅನಾವರಣಗೊಳಿಸ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರು ಮತ್ತು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ doctor C N Ashwath Narayan sir ಅವರು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಟರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಣಯರಾಜ ಶ್ರೀನಾಥ್ ಸರ್ ಅವರು ಸೇರಿದಂತೆ ಸಿನಿಮಾನ ನಿರ್ಮಿಸ್ತಾ ಇರುವಂತಹ ಶ್ರೀ ಸುರೇಶ್ ಕುಮಾರ್ ಅವರು ಸಿನಿಮಾದಲ್ಲಿ ಅದ್ಭುತವಾಗಿ ನಟಿಸ್ತಾ ಹಾಗೆ ಸಿನಿಮಾದ ಸಹ ನಿರ್ಮಾಪಕಿ ಕೂಡ ಆಗಿರುವಂತಹ ಶ್ರೀಮತಿ ಗೀತಪ್ರಿಯ ಸುರೇಶ್ ಕುಮಾರ್ ಅವರು, ಅದಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರು, ಸಿನಿಮಾ ತಂಡದವರು ಈಗ ಶೀರ್ಷಿಕೆಯನ್ನ ಅನಾವರಣಗೊಳಿಸಿದ್ದಾರೆ.
ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಒಬ್ಬ ಅಪರಿಚಿತೆ ಅಂತ ಬಂದಿದ್ದು ಪರಿಚಿತ ವ್ಯಕ್ತಿನೇ. ಅಪರಿಚಿತೆ ಮಾಡ್ತೀನಿ ಬರ್ತೀರಾ ಅಂತ ಕೇಳಿದಾಗ, ನೀವು ಪರಿಚಿತರಾಗಿದ್ದೀರ, ಹೇಗೆ ಬರಲಿ ನಾನು ಅಂದೆ. ಇಲ್ಲ, ಕತೆ ಹೇಳಿದೆ ಅಂದರು. ಕತೆನಾ, ಏನು ಮಾಡಬೇಕಮ್ಮ ಅದಕ್ಕೆ ಅಂದೆ. ನಿಮ್ಗೆ ಹೇಳಿದ್ರೆ ಏನು ಮಾಡ್ತೀರೋ ಏನೋ, ಬೈತೀರೋ ಏನೋ ಅಂತ ಶುರು ಮಾಡಿದ್ರು. ಏನು ಅಂದೆ. ಪಾರ್ಕ್ ಮಾಡ್ತೀರಾ ಅಂದರು. ಒಂಥರ ಕಣ್ಣೆಲ್ಲ ದೊಡ್ಡದಾಗಿ ತಕ್ಕೊಂಡೆ. ಯಾಕೆಂದರೆ ಸಿನಿಮಾ, ಸೀರಿಯಲ್ ಓಕೆ, ಸಿನಿಮಾ ಬಹುಶಃ ಕೋವಿಡ್ ಬರೋಕ್ಕೆ ಮುಂಚೆ ನಾವು ಮಾಡಿದ್ದು, ಆಮೇಲೆ ನಾವು ಮಾಡೇ ಇಲ್ಲ. ಮತ್ತೆ ಸಿನಿಮಾ ಅಂತ ಬಂದಾಗ ಆ ಹಳೆಯ ನೆನಪುಗಳೆಲ್ಲ ಬಂದು ಆ ಸಿನಿಮಾನು ಒಂದಿದು ಅದು ಮನಃಪೂರ್ವಕವಾಗಿ ಒಪ್ಕೊಂಡು, ಅಮ್ಮ ನಂಗೆ ತುಂಬ ಸಂತೋಷ ಆಗ್ತಾದೆ, ನಾನು ಮಾಡ್ತೀನಿ. ಡೈರೆಕ್ಟರ್ ಸರ್, ನಾನು ನಿಮ್ಮನ್ನ ಹೆಸರೇನು ಅಂತ ಕೇಳಿಲ್ಲ ಕತೆದು, ಅದನ್ನು ಪರವಾಗಿಲ್ಲ ಬಿಡಿ, ಯಾಕಂದರೆ ಹಾಗೆ ಸಸ್ಪೆನ್ಸ್ ಇರಬೇಕು ಅಂದರು, ನಾನು ಸಸ್ಪೆನ್ಸಲ್ಲೇ ಇಟ್ಕೊಂಡಿದ್ದೀನಿ. ನಾಳೆ ಅಲ್ಲಿ ಶೂಟಿಂಗ್ ಹೋದಾಗ ನನ್ನ ಹೆಸರು ಇಡ್ತಾರೆ, ಅವಾಗ ನನಗೆ ಗೊತ್ತಾಗುತ್ತೆ. ಬಟ್ ಏನಂದರೆ, ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ಅದಕ್ಕೆ ಸುಮಾರು ತಿಂಗಳ ಪ್ರಯತ್ನ ಮಾಡಿ ಮನಸ್ಸಲ್ಲೇ ಕತೆ ಮಾಡ್ಕೋತಾ ಅದನ್ನು ಹತ್ತಾರು ಜನರ ಜೊತೆ ಡಿಸ್ಕಸ್ ಮಾಡಿಕೊಂಡು ಅವ್ರುಗಳ ಅಭಿಪ್ರಾಯನೂ ತಗೊಂಡು ಅದನ್ನು ಎಲ್ಲ ಸೇರಿಸ್ಕೊಂಡು ಇದು ಮಾಡ್ತಿರುವಾಗ ನಾನು ಕೇಳಿದೆ, ಸುಮಾರು ಎಷ್ಟು ದಿವಸ ಆಯಿತು ನಿಮಗೆ ಕತೆ ಮಾಡೋಕ್ಕೆ ಅಂತ. ಆಯಿತು ಸರ್, ಒಂದು ನಾಲ್ಕೈದು ತಿಂಗಳಾಯಿತು ಸರ್ ಅಂದರು. ನಾಲ್ಕೈದು ತಿಂಗಳು ಅಂದಾಗ ಒಂದು ಕತೆ ಬಗ್ಗೆ ಅಷ್ಟು ಕೂತ್ ಮಾಡೋದು ನನಗೆ ನಮ್ಮ ಗುರುಗಳ ಜ್ಞಾಪಕ, ನಮ್ಮ ಗುರುಗಳ ಜ್ಞಾಪಕ ಬಂತು. ನನ್ನ ಗುರುಗಳು ಅವಾಗ ಬೇಕಾದಷ್ಟು ಜನ ಇದ್ದರು, ಪ್ರತಿಯೊಬ್ಬ ಡೈರೆಕ್ಟ್ರು. ಆವಾಗ ಒಂದು ಕತೆ ಅಂತ ತಗೊಂಡಾಗ ಅದಕ್ಕೆ ಪಾತ್ರ ಯಾರು ಮಾಡ್ತಾರೆ ಏನು ಮಾಡ್ತಾರೆ ಎಲ್ಲ ಆಮೇಲೆ ಮೊದಲ ಕತೆ ರೆಡಿ ಮಾಡ್ಕೊಳ್ಳೋದಕ್ಕೆ ಮೂರು ತಿಂಗಳು ಆರು ತಿಂಗಳು ಡಿಸ್ಕಸ್ ಮಾಡೋರು, ಕತೆ ಮಾಡೋರು, ಹತ್ತಾರು ಜನ ಕೂರ್ಸ್ಕೊಂಡು ಕೇಳೋರು, ಆಮೇಲೆ ತಮ್ಮ ಸ್ನೇಹಿತರುಗಳನ್ನ ಕರೆಯೋರು, ಪತ್ರಿಕಾಕರ್ತರನ್ನು ಕರಿತಾ ಇದ್ರು. ಪುಟ್ಟಣ್ಣಜಿ ಅವ್ರಿಗೆ ಕತೆ ಹೇಳಿದಾಗ ಇದರಲ್ಲಿ ಏನಾದ್ರು ಕಮ್ಮಿ ಆಗಿದ್ರೆ ಅದನ್ನು ಹೇಳಪ್ಪ ನಮಗೆ ಅಂತ ಅವ್ರ ಸಜೆಷನು ತಗೊಂಡು ಎಲ್ಲ ಸಜೆಷನ್ ತಗೊಂಡು ಒಂದು ತಲೆಯಲ್ಲಿ ತುಂಬಿಕೊಂಡು ಮತ್ತು ಕಥೆನ ಫೈನಲೈಸ್ ಮಾಡಿ ತಾವು ಯಾರ್ಯಾರ ಹತ್ರ ಡಿಸ್ಕಸ್ ಮಾಡಿದ್ರು ಅವರೆಲ್ಲರೂ ಸೇರಿಸ್ಕೊಂಡು ಕೂರಿಸ್ಕೊಂಡು ಇವಾಗ ಹೇಗಿದೆಪ್ಪ ಅಂತ ಕೇಳೋರು. ಆವಾಗ ಒಪಿನಿಯನ್ ಒಂಥರ ಚೆನ್ನಾಗಿರೋದು, ಅಲ್ಲಿಂದ ಮುಂದಕ್ಕೆ ತೊಗೊಳೋರು. ಇದು ಪುಟ್ಟಣ್ಣಾಜಿ ಒಂದ್ಸರಿ ಆದರೆ ಮಿಕ್ಕಿದೆಲ್ಲ ಡೈರೆಕ್ಟರ್ಗಳು ಅದೇ ಥರ ಇದ್ರು. ಹಾಗಾಗಿ ಒಂದು ಕಥೆ ಮಾಡೋದಕ್ಕೆ ಮನಃಪೂರ್ತಿಯಾಗಿ ನಾಲ್ಕೈದು ತಿಂಗಳು ಅದನ್ನು ಕಳೆದಿದ್ರೆ ಕಥೆ ಚೆನ್ನಾಗೇ ಬಂದಿರಬೇಕು. ನೀವು ತುಂಬ ಜನ ಜೊತೆ ಡಿಸ್ಕಸ್ಸು ಮಾಡಿದಿರಿ. ಆ ಡಿಸ್ಕಸ್ ಮಾಡಿದಾಗ ಬರೀ ನಮ್ಮ ತಲೆಯಲ್ಲಿ ಬರೋ ಒಂದು ಕಥೆ ಅದು ಹಾಗೆ ಹೊರಟೋಗುತ್ತೆ. ಅದನ್ನು ಹತ್ತು ಜನ ಜೊತೆ ಡಿಸ್ಕಸ್ ಮಾಡಿದಾಗ ಹತ್ತು ಅಭಿಪ್ರಾಯ ಬರುತ್ತಲ್ಲ, ಆವಾಗ ಅದು ಒಂದು ಪಕ್ಕ ಆಗ್ತಾ ಹೋಗುತ್ತೆ. ಅಂತಹ ಕಥೆ ಮಾಡಿದ್ದೀರಿ. ನನಗೆ ಇನ್ನೊಂದು ಭಾಳ ಸಂತೋಷ ಆಗಿದ್ದು ಅಂದರೆ, ಗರುಡರೇಖೆ ಆದಮೇಲೆ ಇದು ನನ್ನ ಜೊತೆ ಬರುತ್ತೆ.
ಎರಡು ರೇಖೆ
ಅದೇ ಎರಡರೇಖೆ ಗರುಡರೇಖೆ
ಇಲ್ಲ, ಗರುಡ ರೇಖೆ, ಅಜ್ಞಾತವಾಸ, ಎರಡು
ಅದೆಲ್ಲ ಗೊತ್ತಿದೆ. ಲಾಸ್ಟ್ ಪಿಕ್ಚರ್ ಶೂಟಿಂಗ್ ಮಾಡಿದ್ದು ಎರಡರೇಖೆ ನನ್ನ ಮಗನ ಮಾಡಿದ್ದೆ.
ಎರಡು ರೇಖೆ, ಎರಡು ರೇಖೆ, ಹಾಂ, ಎರಡು ರೇಖೆನೇ.
ಇವಾಗ ಯಾಕೆ ಹೋಗಿ ಯಾವುದೋ ಬಾಂಬೆಯಿಂದ ಮಾಡ್ತಾಯಿದ್ದೀನಿ ಅಲ್ಲ, ಕೇಳಿ ಸುಮ್ಮನೆ ಕೇಳಿದೆ ನಾನು. ಇಷ್ಟು ವರ್ಷ ಆದಮೇಲೆ, ಅಬೌಟ್ ಫಾರ್ಟಿ ಇಯರ್ಸ್ ಆದಮೇಲೆ ಮತ್ತೆ ನನ್ನ ಮಗನ ಅವನು ಆ್ಯಕ್ಟ್ ಮಾಡೋದನ್ನ ಹತ್ತಿರ ನಿಂತ್ಕೊಂಡು ನೋಡುವಂಥ ಅವಕಾಶ ಕೊಟ್ಟಿದ್ದಾರೆ ಗೀತಾ ಮೇಡಮ್. ತುಂಬ ಸಂತೋಷ. ಅವ್ರದ್ದು ತಾಯವ್ವ ನೋಡಿದಾಗ I was really impressed. ಒಂದು ಮನಸ್ಸಿಟ್ಟು ಆ್ಯಕ್ಟ್ ಮಾಡಿದ್ರು. ಅಂಥದ್ದೇ ಒಂದು ಕತೆ ಸಿಕ್ಕಿದೆ ಮಾಡಬೇಕು ಅಂತ ಅವ್ರಿಗೆ ಇಮ್ಮಿಡಿಯೇಟ್ ಬಂದು ಅದನ್ನು ಮಾಡ್ತೀನಿ ಅಂತಂದಾಗ ಏನಿಲ್ಲದೆ ಹೋದರೂ ನಾ ಯಾರಾಗಿರಲಿ ಏನಾಗಿರಲಿ ಒಬ್ಬ ವಯಸ್ಸಾದವನಾಗಿ ಆಶೀರ್ವಾದ ಮಾಡಕ್ಕೆ ನಾ ಹೋಗಲೇಬೇಕು. ಆ ಆಶೀರ್ವಾದ ಹೃದಯಪೂರ್ವಕವಾಗಿದೆ. ಚೆನ್ನಾಗಿ ಬರಲಿ, ಚೆನ್ನಾಗಿ ಬರುತ್ತೆ. ಆ ಚೆನ್ನಾಗಿ ಬಂದಾಗ ನೀವು ಎಲ್ಲ ನೋಡಿ ನಿಮ್ಮೆಲ್ಲರ ಸಹಕಾರ ಇದ್ದರೆ ಗೀತಾ ಇನ್ನೂ ಹತ್ತು ಪಿಕ್ಚರ್ ಮಾಡ್ತಾರೆ. ಆ ಹತ್ತು ಪಿಕ್ಚರ್ ಮಾಡಿಸೋ ಶಕ್ತಿ ನೀವು ಕೊಡಬೇಕು, ನೀವು ಕೊಡಿ. ನಿಮ್ಮ ಮುಖಾಂತರ ಜನಕ್ಕೆ ತಲುಪಲಿ, ಜನ ಮೆಚ್ಚಲಿ, ಬಾಳಿಸ್ಲಿ, ಬೆಳಗಲಿ. ನಮಸ್ಕಾರ.
Thank you, thank you very much sir. Sir, start ಮಾಡೋಕ್ಕಿಂತ ಮುಂಚೆ ನಾನು ಒಂದು ಮಾತು ಹೇಳ್ಬಿಡ್ತೀನಿ. ಅಶ್ವಥ್ ನಾರಾಯಣ್ ಸರ್ ಅವ್ರ ಬಗ್ಗೆ ನಾವು ಇನ್ನೇನು ಹೇಳಂಗೆ ಇಲ್ಲ. ಇದು ರಾಜಕೀಯದ ಕಾರ್ಯಕ್ರಮ ಅಲ್ದಿರೋದ್ರಿಂದ ಸ್ವಲ್ಪ ಸುಗಮವಾಗಿ ಸಲೀಸಾಗಿ ಹೇಳ್ತೀನಿ. Is an all rounder. Medical ಬಗ್ಗೆ ಏನು ಮಾತಾಡೋಂಗಿಲ್ಲ, ಸ್ವತಃ ಡಾಕ್ಟರು. ಸೊ ಹಾಗೆ ಪಾಲಿಟಿಕ್ಸ್ ಬಗ್ಗೆ ಅಂತೂ ತುಟಕ್ ಪಿಟಕ್ ಅನ್ನಂಗೆ ಇಲ್ಲ, he knows everything. And also is a great sportsman. ಅವ್ರ ಕಾಲೇಜ್ ಡೇಸ್ ಇಂದ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಹಾಗೆ ಸಿನಿಮಾದಕ್ಕೂ ಅವ್ರಿಗೆ ಏನ್ ಲಿಂಕ್ ಇದೆ ಅಂತ ನಾನು ಬಾಯ್ಬಿಟ್ಟು ಹೇಳಂಗೆ ಇಲ್ಲ, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸಿನಿಮಾ ಇಂಡಸ್ಟ್ರಿನಲ್ಲಿ ಅದೆಷ್ಟೋ ಅವರ ಪ್ರೀತಿಯ ಸ್ನೇಹಿತರು ಇವತ್ತಿಗೂ ಕೂಡ ಇದ್ದಾರೆ. I hope ಯಾವಾಗ್ಲಾದ್ರೂ ಫ್ರೀ ಟೈಮ್ ಸಿಕ್ಕಿದಾಗ ಡಿಸ್ಕಸ್ ಕೂಡ ಮಾಡ್ತಾರೆ ಅನ್ಸುತ್ತೆ. ಸರ್, ನೀವ್ ಹೇಳಿ, ಹೇಗ್ ಅನ್ಸ್ತಾ ಇದೆ ನಿಮ್ಗೆ ಈ ರಾಜಕೀಯ ಜಂಜಾಟದ ನಡುವೆ ಸಿನಿಮಾ ಕಾರ್ಯಕ್ರಮಕ್ಕೆ ಬಂದಿರೋದು? ಇನ್ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ನೀವು ಸಿನಿಮಾ ಕಾರ್ಯಕ್ರಮದಲ್ಲಿ ಇರೋದು ಹೋಸ್ಟ್ ಮಾಡ್ತಾ ಇರೋದು ಕೂಡ ಖುಷಿ ಆಗ್ತಾ ಇದೆ.
ಸುಮಾರು ಸಲ ಬಂದ ನಾವು ಮೊನ್ನೆನೂ ಸಿಕ್ಕಿದ್ದು.
ನಾನ್ ನಾನ್ ಹೋಸ್ಟ್ ಮಾಡ್ತಾ ಇರೋದು ಸರ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ಅಮರ್ ಫಿಲ್ಮ್ಸ್ ವತಿಯಿಂದ ಏನು ಶೀರ್ಷಿಕೆ ಬಿಡುಗಡೆ ಮಾಡುವಂಥ ಅಪರಿ ಅಪರಿಚಿತೆ ಒಂದು ಹೆಸರು ಇವತ್ತು ಸಿನಿಮಾಗೆ ಬಿಡುಗಡೆ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಹಿರಿಯರು, ಮಾರ್ಗದರ್ಶಿಗಳು, ಅವ್ರ ಸಿನಿಮಾ ನೋಡ್ತಾನೆ ನಾವೆಲ್ಲ ಬೆಳೆದಿದ್ದೀವಿ. ಅವರು ರಾಜಕೀಯ ಕ್ಷೇತ್ರದಲ್ಲೂ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಒಂದು ಎಲ್ಲರಿಗೂ ಭಾಳಷ್ಟು ಪ್ರೀತಿ ಮಾಡುವಂಥ ವ್ಯಕ್ತಿನೇ ಪ್ರಣಯ ರಾಜ ಹಿರಿಯರಾಗಿರುವಂಥ ಶ್ರೀನಾಥ್ ಅವರೇ. ಸಿನಿಮಾದ ಬಗ್ಗೆ ಅಪಾರ ಆಸಕ್ತಿಯನ್ನು ವಹಿಸಿ ಒಂದು ಹವ್ಯಾಸವಾಗಿ ತಗೊಂಡು ಇವತ್ತು ನಟಿಯಾಗಿ ಮತ್ತು ನಿರ್ಮಾಪಕರಾಗಿಯೂ ಕಾರ್ಯನಿರ್ವಹಿಸ್ತಿರುವಂಥ ಗೀತಾಪ್ರಿಯ ಅವರೇ, ಸುರೇಶ್ ನಾಗ್ಪಾಲ್ ಅವರೇ, ನಿರ್ದೇಶಕರಾಗಿರುವಂಥ ವಿಶ್ವನಾಥ್ ಅವರೇ ಹಾಗೂ ನನ್ನ ಸ್ನೇಹಿತರಾಗಿರುವಂಥ ಸ್ಯಾಮ್, ರೋಹಿತ್ ರೋಹಿತ್ ಶ್ರೀನಾಥ್ ಅವರೇ, ನಿಖಿತಾ ಅವರೇ, ವೇದಿಕೆ ಮುಂದಿರುವಂಥ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯರೇ, ಸಿನಿಮಾ ಅನ್ನೋದು ಬಹಳ ಪವರ್ಫುಲ್ ಮೀಡಿಯಾ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಸಿನಿಮಾ ನಾವು ಯಾವ ರೀತಿ ಯೋಚನೆನ ಮಾಡ್ತೀವಿ ಅನ್ನೋಂಥದ್ದನ್ನೇ ಬದಲಾಯಿಸಲಿಕ್ಕೆ ಶಕ್ತಿ ಇದೆ, ಅಷ್ಟು ಪವರ್ಫುಲ್ ಇದೆ. ಹಾಗಾಗಿ it all depends on a cinema. ಇವತ್ತು ಯಾವುದೇ ಒಂದು ನೆಲ ಅಥವಾ ವ್ಯಕ್ತಿ, ಸ್ಥಳ ಏನನ್ನು ಪರಿಣಾಮಕಾರಿಯಾಗಿ ಬಿಂಬಿಸಬೇಕು ಅಂದರೆ ಆ ಶಕ್ತಿ ಇರೋದು ಸಿನಿಮಾಗೇನೆ. ಇಡೀ ಪ್ರಪಂಚದ ಪ್ರತಿಯೊಂದು ಮನೆ, ಪ್ರತಿಯೊಂದು ವ್ಯಕ್ತಿನೂ ತಲುಪಲಿಕ್ಕೆ ಸಾಧ್ಯವಿರು ಸಾಧ್ಯವಿರುತ್ತೆ. ಹಾಗಾಗಿ ಇಂಪ್ಯಾಕ್ಟ್ ನಮ್ಮ ನಾಡಿನ ಸಂಸ್ಕೃತಿ ಆಗಲಿ, ನಮ್ಮ ಸಾಮಾಜಿಕ ಜೀವನವನ್ನು ತಿಳಿಸುವಂಥದ್ದಾಗುತ್ತೆ. ಹಾಗಾಗಿ ನಮ್ಮ ಸಿನಿಮಾ ರಂಗಕ್ಕೆ ನಾವೆಷ್ಟು ಶಕ್ತಿಯನ್ನು ತುಂಬಿಕೊಂಡ್ರೂ ಸಾಲಲ್ಲ. ಸಾಫ್ಟ್ ಪವರ್ಗಿರೋ ಪವರ್, ಯಾಕಂದರೆ ವಿಜುವಲ್ ಮೀಡಿಯಾಕ್ಕಿರೋ ಶಕ್ತಿ ಇನ್ಯಾವುದಕ್ಕೂ ಇರಲಿಕ್ಕೆ ಸಾಧ್ಯವಿರಲ್ಲ. ಹಾಗಾಗಿ ಭಾಳಷ್ಟು ಆಸಕ್ತಿಯಿಂದ ಸಾಮಾಜಿಕ ಸಂದೇಶ, ಯಾಕೆಂದರೆ ಸಿನಿಮಾ ಒಂದು ಭಾಗ ಕಮರ್ಷಿಯಲ್ಲು, ಇನ್ನೊಂದು ಭಾಗ ಸಾಮಾಜಿಕ ಸಂದೇಶ. ಸಾಮಾಜಿಕ ಸಂದೇಶ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದರಲ್ಲೂ ಬೆಳೀತಾ ಇರುವಂಥ ರಾಷ್ಟ್ರ ನಮ್ಮದು. ಹಾಗಾಗಿ ಈ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಜಾಗೃತಿ, ಅವೇರ್ನೆಸ್ಸು ಭಾಳ ದೊಡ್ಡ ಶಕ್ತಿ. ಅವೇರ್ನೆಸ್ಸೇ ಭಾಳ ಬೇಕಾಗಿರುವಂಥ ಎಲ್ಲ ವಿಚಾರಕ್ಕಾಗಲಿ. ಪ್ರತಿಯೊಬ್ಬನು ತನ್ನ ತನ್ನ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ತಿಳುವಳಿಕೆ, ಅರಿವು ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ಹಾಗಾಗಿ ನಾನು ಗೀತಾಪ್ರಿಯ ಅವರಿಗೆ ನನ್ನ ಶುಭಾಶಯವನ್ನು ಕೋರ್ತೀನಿ ಮತ್ತು ನಿರ್ದೇಶಕರಿಗೆ ನಿಮ್ಮ ಪ್ರಯತ್ನ ಭಾಳ ಚೆನ್ನಾಗಿರಲಿ, ಚೆನ್ನಾಗಿ ಹೋಮ್ವರ್ಕ್ ಮಾಡಿ ಒಂದು ಒಳ್ಳೆ ಸಿನಿಮಾ ಸೂಪರ್ ಹಿಟ್ ಆಗಲಿ ಅಂತ. ಯಾಕೆಂದರೆ ಸಾಮಾಜಿಕ ಸಂದೇಶ ಇರೋ ಪಿಕ್ಚರ್ಗಳೇ ಇನ್ನು ಹೆಚ್ಚಾಗಿ ಹಿಟ್ಟಾಗಬೇಕು ಅನ್ನುವಂಥದ್ದು ನಾವೆಲ್ಲ ಬಯಸ್ತೀವಿ. ಹಾಗಾಗಿ ನನ್ನ ಸೌಭಾಗ್ಯ ಸಿನಿಮಾ ರಂಗದ ಜೊತೆಯಲ್ಲಿ ಇವತ್ತು ಬಂದು ಈ ಶೀರ್ಷಿಕೆ ಬಿಡುಗಡೆ ಮಾಡೋದು ಒಂದು ದೊಡ್ಡ ಸೌಭಾಗ್ಯ. ಹಾಗಾಗಿ ನಿಮಗೆಲ್ಲ, ಅದರಲ್ಲೂ ಹಿರಿಯರಾಗಿರುವಂಥ ಶ್ರೀನಾಥ್ ಸರ್, ವಿಶೇಷ ಏನಂದರೆ ನಾನು ಮೊದಲು ಚುನಾವಣೆ ನಿಂತಾಗ್ಲೂ ನಮಗೆಲ್ಲ ಆಶೀರ್ವಾದ ಮಾಡಿರೋರೆ.
ಮೊದಲಿಂದನೂ ನಮಗೆಲ್ಲ ಆಶೀರ್ವಾದ ಮಾಡಿ ಬೆಳೆಸಿದ್ದಾರೆ. ಅವ್ರ ಜೊತೆಯಲ್ಲಿ ಕೂತು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಮತ್ತೊಮ್ಮೆ ಶುಭಾಶಯಗಳು, ಧನ್ಯವಾದಗಳು.
ಸಿನಿಮಾ ಮಾಡಿದಾಗ ಡೇಟ್ಸ್ ಕೊಡ್ತೀರಾ ಸರ್?
ಯಾವುದು ಸರ್?
ಸಿನಿಮಾ ಟೇಕಪ್ ಮಾಡಿದಾಗ ತಾವು ಡೇಟ್ಸ್ ಕೊಡ್ತೀರಾ? ನಾವು ಕೇಳಿದ್ರು.
ಸಿನಿಮಾ ನೋಡ್ತೀನಿ ಸರ್. ನಮ್ಮ ಇರೋ ಸಿನಿಮಾನೇ ಸಾಕು ಸರ್. ನಮ್ಮ ದಿನ ಮಾಡ್ತೀನಿ.
ನಿಮ್ಮದೇ ಒಂದು ಅಲ್ಲಿದೆ ಒಂದು
ನನ್ನ ಸ್ನೇಹಿತರು ಸ್ಯಾಮ್ ಅವರು ಇದ್ದಾರೆ ಇಲ್ಲಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಶ್ರೀ ಅಶ್ವಥ್ ನಾರಾಯಣ ಅವರಿಗೆ ಬಹಳಷ್ಟು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳ್ತೀನಿ. ಯಾಕೆಂದರೆ ಅವ್ರು ಇಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲಿ ಮಾಡಿಕೊಂಡು ನನಗೆ ಎನ್ಕರೇಜ್ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಕ್ಕೆ ಬಹಳ ಸರ್ ಬಹಳ thank you sir. ನೀವು ಬಂದಿದ್ದು ಬಹಳ ಬಹಳ ಖುಷಿ ಆಗ್ತಾ ಇದೆ. ಆಮೇಲೆ ಶ್ರೀನಾಥ್ ಸರ್ ನಮ್ಮ ಜೊತೆಯಲ್ಲಿದ್ದಾರೆ ಅಂತಂದರೆ ಪ್ರಣಯ ರಾಜ ಕೇಳಬೇಕಾ, ಇನ್ನೆಷ್ಟು ಎಂಥ ಪ್ರೋಗ್ರಾಮ್ಗಳು ಕೂಡ ಅಂಥ ಒಳ್ಳೆ ಲೈಟ್ ಬಂದ್ಬಿಡುತ್ತೆ. ಸೊ thank you sir, ನೀವು ಒಪ್ಕೊಂಡು ಇಲ್ಲಿ ಬಂದು ಇದು ಮಾಡಿದ್ದಕ್ಕೆ. ಆಮೇಲೆ ಈ ಮೂವಿ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ಮತ್ತೆ ಇಲ್ಲಿರೋ ಮಾಧ್ಯಮದ ಎಲ್ಲರಿಗೂ ನನ್ನ welcome ಮಾಡ್ತಾ ಇದ್ದೀನಿ. ಮತ್ತೆ ನಾನು ಈ ಮೂವಿ ಬಗ್ಗೆ ಹೇಳಬೇಕು ಅಂತಂದ್ರೆ, ನೇಮೇ ಹೇಳ್ಸುತ್ತೆ ಅಪರಿಚಿತ ಅಂತ, ಒಂದು ಔಟ್ಲ್ಯಾಂಡರ್ ಅಂತ. ಇದು ಏನರ ಬಗ್ಗೆ ಹೇಳುತ್ತೆ ಅಂದ್ರೆ, ಒಂದು story about the social cause only. ಅದು ನಾವು ನೆಕ್ಸ್ಟ್ ಟೀಸರಲ್ಲಿ ಎಲ್ಲ ರಿವೀಲ್ ಮಾಡ್ತೀವಿ ಏನು ಅಂತ ಅಂದ್ಬಿಟ್ಟು. But it is a social cause and it will be shot somewhere in the outskirts of Bangalore, ಅಲ್ಲಿ ಇಲ್ಲಿ ಹೊರಗಡೆ ಮೈಸೂರು, ಮಂಡ್ಯ, ಆ ಕಡೆ ಕರ್ನಾಟಕದಲ್ಲಿ ಶೂಟಿಂಗ್ ಆಗುತ್ತೆ. ಇದು ನಾವು ನಾಳೆಯಿಂದ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀವಿ. ಅದರಿಂದ ಈ ಮೂವಿ ಬಗ್ಗೆ ನಾವು ಇದು ಮಾಡಬೇಕು ಅಂತ ಹೇಳಿ ಶುರು ಮಾಡಿ ಇದು ಮಾಡ್ತಾ ಇದ್ದೀವಿ. ಇವತ್ತು ಮೂವಿ ಬಗ್ಗೆ ಹೇಳಬೇಕು ಅಂತ ಹೇಳಿ ಟೈಟಲ್ ಲಾಂಚ್ ಮಾಡ್ತಾ ಇದ್ದೀವಿ ಇವತ್ತು.
ಈ ಹಿಂದೆ ತಾಯವ್ವ ಅಂತ ಒಂದು ಸಿನಿಮಾ ಸೂಲಗಿತ್ತಿ ಬಗ್ಗೆ ಮಾಡಿದ್ದೆ, ಅದೊಂದು ಕಾಸ್ ಇತ್ತು.
ಹಾ ಹಾ ಇದು ಒಂದು ಸೋಷಿಯಲ್ ಕಾಸೇನೆ, ಅದನ್ನ ನೆಕ್ಸ್ಟ್ ಟೈಮ್ ರಿವೀಲ್ ಮಾಡೋಣ ಅಂತ ಇದ್ದೀವಿ ನಾವು ಅದರ ಬಗ್ಗೆ.
ಇದು ಏನು ಹೇಳಕ್ ಹೊರಟಿದ್ದೀರಿ?
ಇದು ಸೋಷಿಯಲ್ ಕಾಸ್ ಅಂತಂದ್ರೆ ಇದೂ ಅಷ್ಟೇ ಒಂದು ಹೆಣ್ಣು ಮಕ್ಕಳನ್ನ ಬಗ್ಗೆನೇ ಇದು ಕೂಡ. ಯಾಕೆ ಅಂತಂದ್ರೆ ಈ ಈ ಸಬ್ಜೆಕ್ಟ್ ನಂಗೆ ಬಹಳ ಪ್ರಿಯವಾಗಿದೆ. ಈಗಲೂ ಕೂಡ ಎಷ್ಟೊಂದು ಶೋಷಣೆ ನಡೀತಿರೋದ್ರಿಂದ ನಾನು ಈ ಥರ ಸಬ್ಜೆಕ್ಟ್ಗಳು ತಗೊಳ್ಳೋಣ ಅಂತ ಅನಿಸ್ತು. ಈ ಸ್ಟೋರಿ ಕೇಳಿದ್ಮೇಲೆ ಭಾರಿ ಖುಷಿ ಆಯಿತು, ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ ಅಂತ ಹೇಳಿದ್ರಿಂದ ಇದು ಇದ್ರ ಬಗ್ಗೆನೂ ಹೆಣ್ಣು ಮಕ್ಕಳ ಬಗ್ಗೆ ಯಾವ ರೀತಿ ಎಜುಕೇಶನ್ಗೆ ಕಡಿಮೆ ಕಳಿಸ್ತಾರೆ, ಯಾಕೆ ಇನ್ನೂ ಹಳ್ಳಿಗಳಲ್ಲಿ ಈ ರೀತಿ ಆಗ್ತಿದೆ, ಅದ್ರ ಬಗ್ಗೆ ಒಂದು ಅಪರಿಚಿತಿಯಾಗಿ ಹೋಗಿ ಅದನ್ನ ಒಂದು ಡಿಬಂಕ್ ಮಾಡೋ ರೀತಿ ಸ್ಟೋರಿ ಇದೆ.
ನೀವು ಇನ್ಸ್ಟಿಟ್ಯೂಷನ್ ನೀವು ಇನ್ಸ್ಟಿಟ್ಯೂಷನ್ ನಡೆಸ್ತಿರೋದ್ರಿಂದ ಎಜುಕೇಶನ್ ಸಂಬಂಧಪಟ್ಟಿದ್ದೆ ಇರುತ್ತಾ?
ಹ್ಮ್ ಹಾ ಇರುತ್ತೆ, ಸ್ವಲ್ಪ ಇರುತ್ತೆ, ಹೌದು. ಡೈರೆಕ್ಷನ್ ಅವರು ವಿಶ್ವನಾಥ್ ಅವ್ರು ಮಾಡ್ತಾ ಇದ್ದಾರೆ ಈ ಮೂವಿ ಡೈರೆಕ್ಷನ್. ಅವರು ಆಲ್ರೆಡಿ ಒಂದು ಮೂವಿ ಡೈರೆಕ್ಷನ್ ಮಾಡಿದ್ದಾರೆ ಒಂದು, but it was given to Bangalore festival ಅಲ್ಲಿ ವಿನ್ ಆಗಿದೆ ಅಂತ ಅನ್ಸುತ್ತೆ ಅವ್ರಿಗೆ, ಸೆಲೆಕ್ಟ್ ಆಗಿದೆ. ಸೊ ಅವರು ಮಾಡ್ತಾ ಇದ್ದಾರೆ ಈಗ.
ನೀವು ಹಿಂದೆ.
ಸಿನಿಮಾ ಮಾಡಿದಾಗ ಒಂದಷ್ಟು ಅನುಭವಗಳಾಗಿರುತ್ತೆ.
ಹಾಂ,
ಇದರಲ್ಲಿ ಎಷ್ಟು ಚೇಂಜಸ್ಗಳು ಮಾಡ್ಕೋಬೇಕು ಅಭಿನಯದಿಂದ?
ಇದರಲ್ಲಿ ಬ ಮುಂಚೆ ಅದರಲ್ಲಿ ನಮಗೆ ಡಿಕ್ಷನ್ನು ಆಮೇಲೆ ಈ ಎಲ್ಲ ಬೇರೆ ಇತ್ತು, ರೂರಲ್ ಇದಿತ್ತು, ಸ್ಲ್ಯಾಂಗ್ ಇತ್ತು, ಎಲ್ಲ ಇತ್ತು. ಬಟ್ ಇದರಲ್ಲಿ ಏನಿಲ್ಲ, ಆ ಥರ ಅರ್ಬನ್ ಲ್ಯಾಂಗ್ವೇಜೇ ಇದೆ. ಅದರಿಂದ ಜಾಸ್ತಿ ಪ್ರಿಪ್ರೇಷನ್ಸ್ ಏನು ಬೇಕಾಗಿಲ್ಲ. ಸ್ಕ್ರಿಪ್ಟ್ ಓದ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ.
ಧನ್ಯವಾದಗಳು. ಈಗ ನಮ್ಮ ನಿರ್ದೇಶಕರು ವಿಶ್ವ ಅವರು ಮಾತನಾಡಬೇಕಾಗಿ.
ಕ್ವಶನ್ಸ್ ಇದೆ? ಹಾಂ.
We'll take the questions nine ma'am. So ಹನುಮಂತಪ್ಪನ ಎರಡು ಎಕರೆ ಜಾಗ ಇವರ ಮೊದಲ ಸಿನಿಮಾ. ಸೊ ಇದು ಅವರ ಎರಡನೇ ಸಿನಿಮಾ ಆಗಿ ನಿಮ್ಮ ಮುಂದೆ ಬರ್ತದೆ. ಹತ್ತು ವರ್ಷಗಳಿಂದ ನಮ್ಮ ಇಂಡಸ್ಟ್ರಿನಲ್ಲಿ ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಆಗಿ ಡೈರೆಕ್ಟರ್ಸ್ ಜೊತೆಗೆ ಕೆಲಸವನ್ನ ಮಾಡಿದ್ದಾರೆ. ಹಾಗೆ ಮೊದಲ ಸಲ ಇವರು ಅಸೋಸಿಯೇಟ್ ಡೈರೆಕ್ಟರ್ ಆಗು ಕೂಡ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. And also with the movie C plus plus. ಈಗ ಪೂರ್ಣ ಪ್ರಮಾಣದ ನಿರ್ದೇಶನದಲ್ಲಿ ಅವರ ಎರಡನೇ ಸಿನಿಮಾ ನಿಮ್ಮ ಮುಂದೆ ಇನ್ನ ಸುಮಾರು ದಿನಗಳಲ್ಲಿ ನಿಮ್ಮ ಮುಂದೆ ಬರುತ್ತೆ. So over to director Vishwa.
ಎಲ್ರಿಗೂ ನಮಸ್ಕಾರ. ಟೈಟಲ್ಲು ಅಪರಿಚಿತೆ ಅಂತ. ಆ, ಏನಕ್ಕೆ ಅಂದರೆ ಇದೊಂದು ರಿಯಲ್ ಇನ್ಸಿಡೆಂಟು, ಆ್ಯಕ್ಚುಲಾಗಿ ರಿಯಲ್ ಇನ್ಸಿಡೆಂಟ್. ಅದೇನು ಅಂತ ಹೇಳಿದ್ರೆ ಕತೆ ರಿವೀಲ್ ಆಗಿಬಿಡುತ್ತೆ. ಸೊ ಅದನ್ನ ಇಟ್ಕೊಂಡು ನಾವು ಒಂದು ಸೋಷಿಯಲ್ ಕಾಸ್ ಆ್ಯಡ್ ಮಾಡಿಕೊಂಡು, ಮೇಡಮ್ ಒಂದು ಟೀಚರ್ ಕ್ಯಾರೆಕ್ಟರ್ ಆಗಿರುತ್ತೆ. ಆ ಥರ ಅವರು ಒಂದು ಹಳ್ಳಿಗೆ ಬರ್ತಾರೆ, ಅಲ್ಲಿ ಏನು ನಡೀತಾ ಇರುತ್ತೆ ಅನ್ನೋದನ್ನ ಸಾಲ್ವ್ ಮಾಡೋದು ಮೇಜರ್ ಕತೆ. ಕಂಪ್ಲೀಟ್ ಥ್ರಿಲ್ಲರ್ ಆಗಿರುತ್ತೆ ಇದು ಸಿನಿಮಾ. ಶ್ರೀನಾಥ್ ಸರ್ ಒಂದು ಮೇಜರ್ ರೋಲ್ ಮಾಡ್ತಾ ಇದ್ದಾರೆ. ಆಮೇಲೆ ಸಿಂಧು ಲೋಕನಾಥ್ ಮೇಡಮ್ ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ರೋಹಿತ್ ಶ್ರೀನಾಥ್ ಸರ್ ಮಾಡ್ತಾ ಇದ್ದಾರೆ. ಆರ್ ಜೆ ಮೇಡಮ್ ನಿಖಿತಾ ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಇದೊಂದು ಒಂದು ಬೇರೆ ಜಾನರ್ ಸಿನಿಮಾ, ಥ್ರಿಲ್ಲರ್ ಅಂತ ಹೇಳ್ಬೋದು. ಥ್ರಿಲ್ಲರ್ ಆಗಿ ತಗೊಂಡೋಗಿ ಒಂದು ಆ, ಉತ್ತಮ ಸಂದೇಶ ಹೇಳೋ ಅಂತ ಸಬ್ಜೆಕ್ಟ್ ಮಾಡ್ಕೊಂಡಿದ್ವಿ.
ಇದು ಎಪ್ಪತ್ತರ ದಶಕದಲ್ಲಿ ಅಪರಿಚಿತ ಅಂತ ಸಿನಿಮಾ ಬಂದಿತ್ತು.
ಹೌದು ಸರ್, ಹೌದು.
ನೀವು ಇದನ್ನು ಅಪರಿಚಿತೆ ಅಂತ ಇಟ್ಟಿದ್ದೀರಿ. ಸೊ ಈ ಟೈಟ್ಲೇ ಬಳಕೆ ಮಾಡೋಕ್ಕೆ ಕಾರಣ ಏನು?
ಹೌದು ಸರ್. ಆ, ಆ ಅಪರಿಚಿತದಲ್ಲಿ ಏನು ಒಂದು ಸಸ್ಪೆನ್ಸ್ ಇತ್ತೋ ಅದೇ ಥರ ಸಸ್ಪೆನ್ಸ್ ಈ ಸಿನಿಮಾದಲ್ಲೂ ಇರುತ್ತೆ. ಅಲ್ಲಿ ಏನು ಅಪರಿಚಿತ ಅನ್ನೋದಿತ್ತು, ಇದು ಅಪರಿಚಿತೆ ಅಂತ ಏನಕ್ಕೆ ವಿಷಯ ಬರುತ್ತೆ ಅಂದ್ರೆ ಒಂದು ಹೆಣ್ಣಿಂದ ಸಾಲ್ವ್ ಆಗುತ್ತೆ ಇದು. ಕಂಪ್ಲೀಟ್ ಕಂಪ್ಲೀಟ್ ಸಿನಿಮಾಗೆ ಎಂಡೇ ಒಂದು ಹೆಣ್ಣಿಂದ.
ಇದು ಕರೆಂಟ್ ಸಿಚುವೇಶನ್ ಇರುವಂಥ ಇಶ್ಯೂ ಸರ್.
ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್. ಈಗ ಒಂದು ಎರಡು ಮೂರು ವರ್ಷದಿಂದ ಸ್ವಲ್ಪ ಜಾಸ್ತಿ ಬೆಳಕಿಗೆ ಬಂದಿತ್ತು, ಆ ವಿಷಯ ಇಟ್ಕೊಂಡೇ ಮಾಡಿದ್ದೀವಿ.
ಈ ಈ ಕತೆ ಚೂಸ್ ಮಾಡೋಕೆ ಮೇಡಮ್ಗೋಸ್ಕರನೇ ಚೂಸ್ ಮಾಡ್ಕೊಂಡ್ರೆ ಅಥವಾ ಬೇಕು?
ಆ ಮೇಡಮ್ ಮನ್ಸಲ್ಲಿ ತಾಯವ್ವ ಮಾಡುವಾಗಲೂ ಅಷ್ಟೇನೆ, ಅವ್ರಿಗೆ ಸೋಷಿಯಲ್ ಎಲಿಮೆಂಟ್ಸು ಏನೋ ಒಂದು ಸಂದೇಶ ಹೇಳಬೇಕು ಅನ್ನೋದು ಅವ್ರಿಗೆ ಆಸೆ ತುಂಬ. ಅದಕ್ಕೋಸ್ಕರ ನಾನು ಬೇರೆ ಒಂದು ಸಬ್ಜೆಕ್ಟ್ ಡಿಸ್ಕಷನ್ ಮಾಡಿದ್ವಿ, ಅದಕ್ಕಿಂತ ಇದರಲ್ಲಿ ಏನಾದ್ರು ಬೇರೆ ಎಲಿಮೆಂಟ್ಸ್ ಬೇಕಲ್ಲ ಅಂತ ಹೇಳಿದ್ರು. ಆಗ ನೋಡಿ ಮೇಡಮ್ ಈ ಥರದೊಂದು ಇದೆ ಅಂದ ತಕ್ಷಣ ಇಷ್ಟಪಟ್ಟರು. ವಿಷಯ ಕೇಳಿದ ತಕ್ಷಣ ಆಯ್ತು ಹಂಡ್ರೆಡ್ ಪರ್ಸೆಂಟ್ ಇದು ಮಾಡೋಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದ್ರ ಹಂಗಾಗಿ ಅದ್ರ ಮೇಲೆ ವರ್ಕ್ ಮಾಡಿದ್ವಿ ಸರ್.
ಟೆಕ್ನಿಕಲ್ ಯಾರ್ಯಾರಿದ್ದಾರೆ?
ಕ್ಯಾಮ್ರಾಮನ್ ಶಂಕರ್ ಅಂತ ಆ, ಬಂದಿದ್ದಾರೆ, ಈಗ ಬಂದರು. ಮ್ಯೂಸಿಕ್ ಬಂದು ಅನಿಲ್ ಸಿ ಜೆ ಅಂತ, ಎರಡು ಮೂರು ಸಿನಿಮಾ ಮಾಡಿದ್ರು ಅವರು ಮುಂಚೆ. ಇನ್ನು ಎಡಿಟಿಂಗ್ ಬಂದ್ಬಿಟ್ಟು ಎಡಿಟಿಂಗ್ ಡಿ I Amit Jawalkar ಅಂತ ಇರ್ತಾರೆ. ಮತ್ತು ಇನ್ನು ಮೇಜರ್ ಅಂದ್ರೆ ನಮಗೆ ಸಿನಿಮಾಗೆ Music Anil C J, choreographer ಅಂತ ಏನು ಬರಲ್ಲ, ಇದೆಲ್ಲ ಸಿಚುಯೇಷನ್ ಸಾಂಗ್ಸು.
Music choreographer.
ಎರಡು ಸಾಂಗು ಇರುತ್ತೆ, ಒಂದು ಬಿಟ್ಟಿರುತ್ತೆ. ಮೇಡಮ್ ಅವರು ಒಂದು ಬಿಟ್ ಸಾಂಗ್ ಹೇಳ್ತಾ ಇದ್ದಾರೆ. ತಾಯವ್ವದಲ್ಲಿ ಅವ್ರು ಹೇಳಿದ್ರು, ನೀವು ಕೇಳಿರ್ಬೋದು, ಸಾಂಗು ತುಂಬ ಚೆನ್ನಾಗಿತ್ತು. ಅದೇ ಥರದ್ದು ಇದ್ರಲ್ಲಿ ಒಂದು ಬಿಟ್ ಸಾಂಗ್ ಹೇಳ್ತಾರೆ.
ಶೂಟಿಂಗ್ ಯಾವಾಗಿಂದ ಹೋಗ್ತೀರಿ?
ಸರ್, ನಾಳೆಯಿಂದನೇ ಸ್ಟಾರ್ಟ್ ಸರ್.
ಎಷ್ಟು ದಿನದಲ್ಲಿ ಶೂಟಿಂಗ್ ಪ್ಲಾನಿಂಗ್ ಎಲ್ಲ ಶೆಡ್ಯೂಲ್ ಹೆಂಗೆ ಪ್ಲ್ಯಾನ್ ಮಾಡಿದ್ರಿ?
ಸರ್ ಸರ್ ನಾಳೆ ನಾಡಿದ್ದು ಎರಡು ದಿನ ಇರುತ್ತೆ ಫಸ್ಟು, ಅದಾದಮೇಲೆ ಲೆವೆಂತಿಂದ ಕಂಟಿನ್ಯೂಸ್ ಸರ್.
ಯಾವಾಗ ಆನ್ ಸ್ಕ್ರೀನ್ ಬರುತ್ತಿದ್ದು?
ಸರ್, ಪ್ಲಾನಿಂಗ್ ಪ್ರಕಾರ ಹೋದರೆ ಅಕ್ಟೋಬರ್ಗೆ ಬಂದ್ಬಿಡೋಣ ಅನ್ನೋ ಥರ ಇದೀವಿ.
ಯಾಕಂದರೆ ಅವ್ರಿಗೆ ತುಂಬ ಅನುಭವ ಆಗಿದೆ ಫಸ್ಟ್ ಫಿಲಮಲ್ಲಿ.
ಹೌದು ಹೌದು, ಅಕ್ಟೋಬರ್ಗೆ ಬಂದ್ಬಿಡೋಣ ಅಂತ ಇದೀವಿ ಸರ್.
Thank you. So ಇನ್ನು ನಮ್ಮ ಸಿನಿಮಾದ ನಿರ್ಮಾಪಕರು ಶ್ರೀ ಸುರೇಶ್ ಕುಮಾರ್ ಅವರು. ಈ ಹಿಂದೆ ನಮ್ಮ ಕನ್ನಡ ಸಿನಿಮಾ ದಿಯಾ ಈ ಒಂದು ಸಿನಿಮಾನ ಮರಾಠಿಗೆ ರೀಮೇಕ್ ಮಾಡೋದ್ರಲ್ಲಿ ಸರ್ ಪ್ರೊಡ್ಯೂಸ್ ಮಾಡಿರ್ತಾರೆ. ಸೊ ಆ ಸಿನಿಮಾದ ನಂತರ ಈಗ ಅಪರಿಚಿತೆ ಸಿನಿಮಾನ ನಿರ್ಮಿಸಿ ನಿಮ್ಮ ಮುಂದೆ ತರೋದಕ್ಕೆ ಎಲ್ಲ ತಯಾರಿಯನ್ನ ನಡೆಸಿದ್ದಾರೆ. And also is a chairman of Krupanidhi Group of Educational Institutions. ಸಿನಿಮಾದ ಬಗ್ಗೆ ವಿಪರೀತ ಪ್ರೀತಿ. ಸೊ ಸುರೇಶ್ ಕುಮಾರ್ ಸರ್ ಏನ್ ಹೇಳ್ತಾರೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ತುಂಬ ಸಂತೋಷ ಪಡ್ತಾ ಇದ್ದೀನಿ. ಈ ಸ್ಟೇಜ್ನಲ್ಲಿ ಬಂದು ನನ್ನ ಹೆಂಡತಿ ಸಮಾಜಕ್ಕೆ ಸೇ ಸೇವಾ ಮಾಡ್ತಾ ಇದ್ದಾರೆ in a different way different way. ತುಂಬ ಸಂತೋಷ ಪಡ್ತಾ ಇದ್ದೀನಿ. ಫ್ಯೂಚರ್ನಲ್ಲಿ ನೋಡಬೇಕು ನನ್ನ ಹೆಂಡತಿ ಏನೇನು ಪಿಕ್ಚರ್ ಮಾಡಿ ಜನಗಳಿಗೆ ಏನು ಮೆಸೇಜ್ ಕೊಡ್ತಾರೆ. That is very important for me. Thank you very much.
ಹೆಂಡತಿ ಮೇಲೆ ಪ್ರೀತಿಗಾಗಿ Cinema ಮಾಡಿದ್ದೀರಾ ಏನು ಸರ್?
Thank you.
ಹೆಂಡತಿ ಮೇಲೆ ಪ್ರೀತಿಗಾಗಿ ಸಿನಿಮಾ ಮಾಡ್ತಾ ಇದ್ದೀರಾ?
ಹೆಂಡತಿ ಮೇಲೆ
ಪ್ರೀತಿಗಾಗಿ ಸಿನಿಮಾ ಮಾಡ್ತಾ ಇದ್ದೀರಾ, ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ ಅಂತ.
ಅಲ್ಲ, ಸಿ, ನಾನು ಆಲ್ರೆಡಿ ಎಜುಕೇಷನ್ ಸಿಸ್ಟಮ್ನಲ್ಲಿ ಇದ್ದೀನಿ.
ನೋ, ಇಲ್ಲಿ ಜಾಸ್ತಿ.
ಎಜುಕೇ ಹಾಂ, ನಾನು ಗೊತ್ತು.
ಅವ್ರು ಅದಕ್ಕೆ ಬರ್ತಾರಲ್ಲ.
ಹಾಂ, ಎಜುಕೇಷನ್ ಸಿಸ್ಟಮ್ನಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಬಟ್ ಒಂದು ಮಾತು ಹೇಳ್ತೀನಿ, film media is very powerful, very powerful. I have seen one thing, student community ತುಂಬ ಫಾಲೋ ಮಾಡ್ತಾರೆ, ತುಂಬ. ಆ್ಯಂಡ್ ಸಿಕ್ಕಾಪಟ್ಟೆ ಇಫೆಕ್ಟ್ ಇರುತ್ತೆ ಅವ್ರ ಮನಸ್ಸು ಮೇಲೆ. ಅವ್ರಿಗೆ ಲೈಫ್ ಲೈಫ್ನಲ್ಲಿ ಮುಂದೆ ಬರಬೇಕು ಅಂದರೆ they look at their stars. It's a reality, let us accept it. So what noble job she is doing it, education through movies.
ನನಗೆ ತುಂಬ ಸಂತೋಷ ಆಯಿತು. ಫಸ್ಟ್ ಪಿಕ್ಚರ್ ನೋಡಿ ತುಂಬ ಸಂತೋಷ ಆಯಿತು. ಆ್ಯಂಡ್ ಇನ್ನು ಮುಂದೆ ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ಜನಗಳಿಗೆ ಜಾಸ್ತಿ ಎಜುಕೇಷನ್ ಕೊಡಬೇಕು through media. I am there always with her.
ಈ ಎಜುಕೇಷನ್ ಸಿನಿಮಾ ಒಂದು ಮಾಡಿ ಸರ್.
ಹಾಂ,
ನೀವು ಒಬ್ರು ಇನ್ಸ್ಟಿಟ್ಯೂಟ್ ನಡೆಸ್ತಿರೋದ್ರಿಂದ ಎಜುಕೇಷನ್ ಸಂಬಂಧಪಟ್ಟಂಗೆ ಮಕ್ಳಿಗೆ ಅನುಕೂಲ ಆಗೋಂಥದ್ದು ಒಂದು ಸಿನಿಮಾ ಮಾಡಿ.
ಹ್ಞೂ ಮಾಡಬೇಕಾ?
ಹೌದು, ಈಗ ನೀವು ತಾಯವ್ವ ಮಾಡಿದಿರಿ, ಇದನ್ನು ಮಾಡ್ತಿದ್ದೀರಿ, ಎಜುಕೇಷನ್ ಸಂಬಂಧಪಟ್ಟಿದ್ದು ಒಂದು ಸಿನಿಮಾ ಮಾಡಿ, ನಿಮ್ಮಂಥವರೇ ಮಾಡ್ಬೇಕು ಅದನ್ನೆಲ್ಲ.
ಖಂಡಿತ ಮಾಡ್ತೀನಿ, ಖಂಡಿತ ಮಾಡಿ. ಇವನಿಗೆ ಹೀರೋಯಿನ್ ತಗೊಂಡು ಮಾಡ್ತೀನಿ.
ಹಾಂ,
ಆವಾಗ Ashwath Narayan sir also we will tell tell him ಸ್ವಲ್ಪ ಟೈಮ್ ಪಾಲಿಟಿಕ್ಸ್.
ಸರ್ ಆಗ್ಲೇ ರಿಲೀಸ್ ಮಾಡ್ಕೊಡ್ತಾರೆ.
ಸರ್ಗೂ ಒಂದು ಪಾತ್ರ ಕೊಡ್ಬೋದು ಅವಾಗ.
ಹಾಂ,
ಅಶ್ವಥ್ ನಾರಾಯಣ್ ಸರ್ ಆಗ್ಲೇ ರಿಲೀಸ್ ಮಾಡ್ಕೊಡ್ತಾರೆ.
ಸರ್ ಬಿಡು ಮಾಡ್ಕೊಂಡು ಸರ್ಗೂ ಒಂದು ಪಾತ್ರ ಮಾಡ್ಬೋದು ಮಾಡ್ಬೋದು.
ಇವಾಗ್ಲೇ ಇವಾಗ್ಲೇ ಇದು ತಗೊಳ್ಳೋಣ,
ಏನು ಕಷ್ಟ ಅಲ್ಲ.
ಹಾಂ, ಅದೇ ತಗೊಳ್ಳಿ ತಗೊಳ್ಳಿ.
ಅಕ್ಸೆಪ್ಟೆನ್ಸ್ ತಗೊಳ್ಳೋಣ. ಯಾ, ಡೇಟ್ ತಗೊಳ್ಳೋಣ.
ಬಟ್ ಸಾರ್ ಎಲ್ಲಿರ್ತಾರೆ ಅಲ್ಲೋಗಿ ಶೂಟ್ ಮಾಡ್ಬೇಕು ನೀವು.
ಅಷ್ಟೇ.
ಹೌದು, ಹಾಗೆ ಮಾಡೋಣ. ಅಯ್ಯೋ, ಒಪ್ಕೊಂಡ್ರೆ ಇನ್ನೇನು ಮತ್ತೆ?
thank you, thank you, thank you,
ಒಪ್ಕೊಳ್ಳೋದೇ ಸಾಕು ಅವರು.
ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಭಾಳ ಬ್ಯುಸಿ.
ಅವ್ರ ಅವ್ರು ಅವ್ರ ಸಿನಿಮಾನೇ ಮಾಡೋದು.
ಅದೇನೇ ಹೇಳಿದ್ದು.
ಸಾಯಂಕಾಲದಿಂದ ಬೆಳಗಿನ ಜಾವದವರೆಗೂ ಆ್ಯಕ್ಟ್ ಮಾಡೋದು ಮಾಡ್ತಾರೆ ಅವರು.
thank you.
Thank you, thank you very much sir. ಇವಾಗ ನಾನು ಯಾರು ಲಕ್ಕಿ ಅಂತ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ಗೀತಾ ಮ್ಯಾಮ್ ಲಕ್ಕಿನಾ, ಸುರೇಶ್ ಸರ್ ಲಕ್ಕಿನಾ ಅಂತ. But indeed both of you are lucky and made for each other. So thank you very much. So ಈಗ ನಿಖಿತಾ ಕಿಣಿ ಆರ್ ಜೆ ಅವರು, so please share about your role if director allows.
Just tell the outline.
ಎಲ್ಲರಿಗೂ ನಮಸ್ಕಾರ. ಡೈರೆಕ್ಟರ್ ಹೇಳಿದ್ದಾರೆ, ಆ್ಯಸ್ ಸಿನಿಮಾ ಒಂದು ಪವರ್ಫುಲ್ ಮೀಡಿಯಮ್. ಖಂಡಿತವಾಗ್ಲೂ ನಾಲ್ಕು ಮೂರು ಗಂಟೆನೋ ಒಂದು ಗಂಟೆನೋ ಎಷ್ಟೇ ಹೊತ್ತು ನಾವು ಒಂದು ಥಿಯೇಟರ್ ಮುಂದೆ ಕುತ್ಕೊಂಡಾಗ, ಸ್ಕ್ರೀನ್ ಮುಂದೆ ಕುತ್ಕೊಂಡಾಗ ಅದರ ಇಂಪ್ಯಾಕ್ಟ್ ನಮ್ಮ ಬದುಕಿನ ಮೇಲೆ ಎಲ್ಲಿ ಬೀರುತ್ತೆ, ಬಹುಶಃ ಅದು ಯಾವ್ಯಾವ ಹಂತದಲ್ಲಿ ಅದು ನೆನಪಾಗುತ್ತೆ ಹೇಳೋಕ್ಕಾಗಲ್ಲ. ಅಂಥದ್ರಲ್ಲಿ ಇಂಥ ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಇಂಥ ಒಂದು ಸಿನಿಮಾ ಮಾಡಬೇಕಾದ್ರೆ ಬಹುಶಃ if I can be a part of it, ನಾನು ಅದರ ಒಂದು ಭಾಗಿ ಆಗ್ಬೋದು ಅಂತ ಹೇಳಿದ್ರೆ ಬಹು ತುಂಬ ಖುಷಿ ಆಗುತ್ತೆ. ಸೊ ಗೀತಾ ಮೇಡಮ್ಗೆ ಮೊದಲು ಮೊಟ್ಟ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ, ಹಾಗೆ ನಮ್ಮ ಡೈರೆಕ್ಟರ್ ವಿಶ್ವನಾಥ್ ಸರ್ ಅವರಿಗೆ. ಆ್ಯಂಡ್ ಆಲ್ಸೋ ನನ್ನ ಪಾತ್ರದ ಹೆಸರು ದೀಪಾ, ಇಷ್ಟೇ ಹೇಳಬಲ್ಲೆ. ಉಳಿದಿರುವಂಥದ್ದು ಬಹುಶಃ ಸಿನಿಮಾ ಶೂಟಿಂಗ್ ಆದಮೇಲೆ, ಡೈರೆಕ್ಟರ್ ಅಪ್ರೂವಲ್ ಸಿಕ್ಕಿದ ಮೇಲೆ, ಪ್ರೊಡ್ಯೂಸರ್ ಅಪ್ರೂವಲ್ ಸಿಕ್ಕಿದ ಮೇಲೆ ನಾನು ಮಾತಾಡ್ತೀನಿ. ಧನ್ಯವಾದಗಳು.
Thank you, thank you very much. So ಈಗ ನಾನು ರೋಹಿತ್ ಅವರನ್ನ ಮಾತಾಡ್ಸೋದಕ್ಕೆ ಬಯಸ್ತೀನಿ. ಸೊ ರೋಹಿತ್ ಅವರೇ, ಡ್ಯಾಡಿ ಜೊತೆಗೆ ಆಬ್ವಿಯಸ್ಲಿ ನಿಮ್ಮ ಹತ್ರ ತುಂಬಾ ನೆನಪುಗಳಿದೆ ಸಿನಿಮಾದ ಬಗ್ಗೆ, ಅವ್ರ ಜೊತೆಗೆ ಮಾತಾಡೋದಕ್ಕೆ. ಬಟ್ ಈಗ ಸಿನ್ಸ್ ಲಾಂಗ್ ಟೈಮ್ ನೀವು ಸಿನಿಮಾ ಇಂಡಸ್ಟ್ರಿನಲ್ಲಿ ಕೂಡ ಜರ್ನಿ ಮಾಡ್ತಾ ಬರ್ತಾನೆ ಇದ್ದೀರಾ. ಸೊ ಈಗ ತಂದೆ ಜೊತೆಗೆ ಅಭಿನಯಿಸೋದು like how it is, like any changes ಅಥವಾ ಏನ್ ಅನ್ಸುತ್ತೆ ನಿಮ್ಗೆ?
ಕಷ್ಟ ಕಷ್ಟ, ಭಾಳ ಕಷ್ಟ.
ಕಷ್ಟನಾ?
ಸಾಂಗೇ ಇದೆಯಲ್ಲ, ಸೂಪರ್ ಹಿಟ್ ಸಾಂಗ್.
ಕಷ್ಟ ಅಂತಲ್ಲ, ಆ, ಅಪ್ಪನ ಜೊತೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಆ್ಯಕ್ಟ್ ಮಾಡಿದ್ದೀನಿ. ಆ, ನಾನು ಅವರು ಎರಡು ಮೂರು ಪಿಕ್ಚರ್ ಒಟ್ಟಿಗೆ ಮಾಡಿದ್ದೀವಿ. ಸೊ ನನಗೇನು ಅಂದರೆ, ನಾನು ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಬಂದಿರೋದು ಇವಾಗ ಆಫ್ಟರ್ ಮೂವತ್ತೈದು ವರ್ಷ ಆಯಿತು ನಾನು ಲಾಸ್ಟ್ ಸಿನಿಮಾ ಬಿಟ್ಟು. ಸೊ ಬರ್ತಿದ್ದಂಗೆ ಈ ಬಿ- ಈ ಬಿಗಿನಿಂಗ್, ಈ ಬ- ಮೊದಲನೇ ದಿನಗಳಲ್ಲೇ ಅಪ್ಪನ ಜೊತೆ ತಿರುಗೂ ಆ್ಯಕ್ಟ್ ಮಾಡಬೇಕು ಅಂತ ಒಂದು ಸಿನಿಮಾ ಅವರು ಇವರು ಗೀತಾ ಮೇಡಮು ಮತ್ತು ವಿಶ್ವನಾಥ್ ಬಂದು, ಸರ್ ನೀವು ಮಾಡಬೇಕು, ಇದೇ ಥರ ನಿಮ್ಗೊಂದು ರೋಲ್ ಇದೆ, ನೀವು ಮಾಡ್ತೀರಾ, ಇಷ್ಟ ಆಗತ್ತೆ. ನಾನು ಡೆಫಿನೆಟ್ಲಿ ಮಾಡೋಣ, ಏನೋ ನನಗೆ ಕತೆನೂ ಇಷ್ಟ ಆಯಿತು. ಆ್ಯಂಡ್ ಅಪ್ಪ ಜೊತೆ ಒಂದು ಬಿಟ್ಟು ಬರುತ್ತೆ ಅಂದಾಗ I was very happy. I said yes, ಮಾಡ್ತೀನಿ, ಡೆಫಿನೆಟಾಗಿ ಮಾಡ್ತೀನಿ, ನನಗೂ ಇಷ್ಟ, ನೋಡೋಣ, take the challenge and do it ಅಂತ ಮಾಡಿದ್ದು.
Looking forward.
Yes, very much.
ಏನು ನಿಮ್ಮ ಪಾತ್ರ ಏನಾಯ್ತು?
ನಾನು ಆ, ಆ, ಗೀತಾ ಮೇಡಮ್ ಅವರ ಬ್ರದರ್ ಪಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಹೆಸರು ರಾಜೇಶ್ ತಾನೇ ಅದರಲ್ಲಿ, ರಾಜೇಶ್ ಅಂತ. ಸೊ ತುಂಬ ಒಂಥರ ಒಂದು I T employee ಪಾತ್ರ, ತುಂಬ ಮೇಲೆ ಕೆಳಗಡೆ ಎಲ್ಲ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ಟೈಮಲ್ಲಿ ಅವ್ರು ಯಾವಾಗ ಓಕೆ ಅಂತಾರೋ ಆವಾಗ ನನ್ನ ಪಾತ್ರದ ಬಗ್ಗೆ ಇನ್ನೂ ಜಾಸ್ತಿ ಮಾತಾಡ್ಬೋದು ನಾನು. ತುಂಬ I relate to that, ಆ ಪಾತ್ರಕ್ಕೆ ರಿಲೇಷನ್ ಆಗೋದಕ್ಕೆ. ನಾನು I T ಇಂಡಸ್ಟ್ರಿನಲ್ಲಿ ಇಪ್ಪತ್ತ್ಮೂರು ವರ್ಷ ಇದ್ದವನು ನಾನು. ಸೊ ಹೇಗಿತ್ತು, ಯಾವ ಥರ ಇರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಸೊ ಅದೇ ಅದೇ ಥರ ಪಾತ್ರ ಮಾಡಬೇಕು ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇಂಟ್ರೆಸ್ಟ್ ಇದೆ. ಆ್ಯಂಡ್ ಕಥೆಯಲ್ಲೂ ಅಷ್ಟೇ ತುಂಬಾ ಒಳ್ಳೆ ಆ, ಕತೆ ಅದು, ಆ್ಯಂಡ್ ವೆರಿ ಪವರ್ಫುಲ್ ಮೆಸೇಜ್ ಇದೆ. ಸೊ ನಮ್ಮ ಈ ಈಗಿನ ಕಾಲಕ್ಕೆ, ಆಗಿನ ಕಾಲದಲ್ಲೂ ಐತೆ, ಈಗಿನ ಕಾಲಕ್ಕೂ ಅಷ್ಟೇ ಈ ಮೆಸೇಜು ತುಂಬಾ powerful and very much needed. So ಅದಕ್ಕೆ ಈ ಒಂದು ಎಕ್ಸ್ಪೆರಿಮೆಂಟ್ ಆ್ಯಂಡ್ ಈ ಇದಕ್ಕೆ ನನ್ನ ನಾನು ನಾನು ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಕ್ಯಾರೆಕ್ಟರ್.
ಇನ್ನು ಮುಂದೆ ನಿರಂತರವಾಗಿ
ಬರ್ತಾ ಇದ್ರೆ ಮಾಡ್ತಾನೆ ಇದ್ದೀನಿ ಫುಲ್ ಟೈಮ್. ನಾನು ಇವಾಗ ಆಲ್ರೆಡಿ ಸೀರಿಯಲ್ ಮಾಡ್ತಾ ಇದ್ದೀನಿ.
ಸೀರಿಯಲ್.
ಸೊ ಇವಾಗ ಸಿನಿಮಾ ನಿರಂತರವಾಗಿ ಸಿನಿಮಾ ಬರ್ತಾರೆ, ಸಿನಿಮಾ ಮಾಡ್ತಾನೆ ಇರೋದು. ಇವಾಗ ಬ್ಯಾಕ್ ಟು ಇಂಡಸ್ಟ್ರಿಗೆ hundred percent. Thank you, thank you, thank.
Welcome back. We so happy actually.
Madam ಹಂಗೆ ಇಟ್ಕೊಳ್ಳಿ. ಮೇಡಮ್ ಈ ಕಡೆ ಈ ಕಡೆ. ಹಾಂ, ಆ ಥರ ಹತ್ರ ಬಾ.